ಸರ್ಕಾರಿ ಶಾಲೆಯಲ್ಲಿ ಮುಖ್ಯ ಅಡುಗೆ ಸಿಬ್ಬಂದಿಯಾಗಿ ಇಲ್ಲಿ ದಲಿತ ಮಹಿಳೆಯನ್ನ ನೇಮಕ ಮಾಡಲಾಗಿದೆ. ಮುಖ್ಯ ಅಡುಗೆ ಸಿಬ್ಬಂದಿಯಾಗಿ ದಲಿತ ಮಹಿಳೆಯನ್ನ ನೇಮಕ ಮಾಡಿರೋ ಹಿನ್ನೆಲೆಯಲ್ಲಿ ತಮ್ಮ ಮಕ್ಕಳ ಟಿಸಿಯನ್ನ ಪಡೆದು ಬೇರೆ ಶಾಲೆಗಳಿಗೆ ಸೇರಿಸ್ತಾ ಇದ್ದಾರೆ ಪೋಷಕರು. ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳ ಸಂಖ್ಯೆ ಈಗ ಒಂದಕ್ಕೆ ಕುಸಿದಿದೆ. ಅಂದ್ರೆ ಸದ್ಯ ಶಾಲೆಗೆ ಒಬ್ಬ ವಿದ್ಯಾರ್ಥಿ ಮಾತ್ರ ದಾಖಲಾಗಿರುವಂಥದ್ದು. ಚಾಮರಾಜನಗರ ತಾಲೂಕಿನ ಹೊಮ್ಮ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಮುಚ್ಚುವ ಹಂತಕ್ಕೆ ಬಂದ ಹೊಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಡುಗೆ ಸಿಬ್ಬಂದಿ ದಲಿತ ಮಹಿಳೆ ಅನ್ನೋ ಕಾರಣಕ್ಕೆ ಈ ಒಂದು ಘಟನೆ ನಡೆದಿರುವಂಥದ್ದು. ವಿದ್ಯಾರ್ಥಿಗಳಿಲ್ಲದೆ ಯಾವ ರೀತಿ ಬಿಕೋ ಅಂತ ಇದೆ ಜ್ಞಾನ ದೇಗುಲ ಅನ್ನೋದ್ರ ಕುರಿತು ನೀವು ಗಮನಿಸ್ತಾ ಇದ್ದೀರಾ ನೋಡಿ. ಇಡೀ ಶಾಲೆಯಲ್ಲಿ ಒಬ್ಬ ವಿದ್ಯಾರ್ಥಿ ಮಾತ್ರ ಇರುವಂಥದ್ದು. ಒಬ್ಬನೇ ಬಂದು ಪಾಠವನ್ನ ಕಲಿತಾ ಇದ್ದಾನೆ, ಬೇರೆ ಇನ್ಯಾರು ಕೂಡ ವಿದ್ಯಾರ್ಥಿಗಳಿಲ್ಲ. ಅಂದ್ರೆ ವಿದ್ಯಾರ್ಥಿಗಳನ್ನ ತಮ್ಮ ಪೋಷಕರು ಬೇರೆ ಶಾಲೆಗಳಿಗೆ ಸೇರಿಸ್ತಾ ಇದ್ದಾರೆ ಟಿ ಸಿ ತೆಗೆದುಕೊಂಡು. ಕಾರಣ ಏನು ಅಂತಂದ್ರೆ ಇಲ್ಲಿ ಅಡುಗೆ ಸಿಬ್ಬಂದಿ ದಲಿತ ಮಹಿಳೆ ಅನ್ನೋ ಕಾರಣಕ್ಕೆ. ನಿಜಕ್ಕೂ ಕೂಡ ಇನ್ನೂ ನಾವು ಯಾವ ಶತಮಾನದಲ್ಲಿದ್ದೀವಿ, ಈಗಿನ ಸಮಾಜದ ಜನರು ಯಾಕಿನ್ನೂ ಈ ತರ ಆಡ್ತಿದ್ದಾರೆ? ನಿಜಕ್ಕೂ ಬೇಜಾರಿನ ಸಂಗತಿ ಇದು. ದಲಿತ ಮಹಿಳೆ ಅಡುಗೆ ಸಿಬ್ಬಂದಿ, ಅವ್ರ ಕೈಯಿಂದ ನಮ್ಮ ಮಕ್ಕಳು ಊಟವನ್ನ ತಿನ್ನಬೇಕು, ದಲಿತರಿಂದ ನಮ್ಮ ಮಕ್ಕಳು ಊಟ ತಿನ್ನೋ ಅವಶ್ಯಕತೆ ಏನಿದೆ ಅಂತ ಈ ಪೋಷಕರು ತಮ್ಮ ಮಕ್ಕಳನ್ನ ಬೇರೆ ಶಾಲೆಗಳಿಗೆ ಸೇರಿಸ್ತಾ ಇದ್ದಾರೆ. ಈ ಕಾರಣದಿಂದಾಗಿ ಈಗ ಮುಚ್ಚುವ ಹಂತಕ್ಕೆ ಬಂದಿದೆ ಹೊಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಅಡುಗೆ ಮಾಡೋಕ್ಕೆ ಮೇಲೆ ಒಬ್ಬರು ಬರಲ್ಲ ಸರ್. ಆತ ಈತಾಗ ಅವರು ಎಲ್ಲೆಲ್ಲಿ ಬೇಕಲ್ಲಿ ಹೊಸ್ಕೊಂಡು ಕರ್ಕೊ ನಮ್ಮ ಎಸ್ ಬಿದರಿ.
ಯಾರು ಅಡುಗೆ ಮಾಡೋರು? ಹಾಂ ಹಾಂ ಹಾಂ
ಹಾಂ, ನಂಜಮ್ಮ ಅಂತ ಅಷ್ಟೇ ಸರ್.
ಈಗ ನಂಜಮ್ಮವ್ರು ಮೊದ್ ಮೊದಲು ಮಾಡ್ತಿದ್ರು ಅಲ್ಲ, ಅವ್ರು ಮೊದಲೇ ಮಾಡ್ತಿದ್ದ.
ಮೊದ್ಲು ಮಾಡ್ತಿಲ್ಲ ಸರ್ ಅವರು, ಲಿಂಗಾಯತರು ಮಾಡ್ತಿದ್ರು.
ಹಾಂ,
ಹಾಂ.
ಈಗ ಅವರು ಆದಮೇಲೆ ಇವ್ರು ಮಾಡೋಕೆ ಇನ್ನೇನೋ ಒಂದು ಒಂದು ಎರಡು ತಿಂಗಳಿಂದ ಈಚೆ.
ಯಾವಾಗಿಂದ ಸರ್? ಹಾಂ, ಓಕೆ.
ಹಾಂ, ಅವರು ಆದಮೇಲೆ ಇವ್ರು ಹಾಕಿದ್ರು.
ಹಾಂ.
ಈಗ ಹೊಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆದು ನಮ್ಮ ಗಮನಕ್ಕೆ ಬಂತು ಇವತ್ತು. ನಾವು ತಕ್ಷಣ ಬಿ ಒ ಮತ್ತು ಬಿ ಆರ್ ಸಿ ಅವ್ರನ್ನ ಶಾಲೆಗೆ ಕಳಿಸಿದ್ದೀನಿ. ಈಗ ಅಲ್ಲೇ ಇದ್ದಾರೆ, ಸಭೆ ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯವರು ಸಹ ಅಲ್ಲಿದ್ದಾರೆ, ಗ್ರಾಮಸ್ಥರ ಜೊತೆ ಮಾತನಾಡ್ತಾ ಇದ್ದಾರೆ. ಈ ಶಾಲೆ ಕಳೆದ ವರ್ಷದಲ್ಲಿ ಇಪ್ಪತ್ತೆರಡು ಮಕ್ಕಳನ್ನು ಹೊಂದಿತ್ತು. ಬಹುಶಃ ಇವತ್ತು ನಾನು ಈಗ ಪ್ರೆಸೆಂಟ್ ಎಸ್ ಎ ಟಿ ಎಸ್ಸಲ್ಲಿ ನಾನು ಚೆಕ್ ಮಾಡಿದಾಗ ಐದು ಮಕ್ಕಳು ಮಾತ್ರ ಶಾಲೆಯಲ್ಲಿದ್ದಾರೆ. ಉಳಿದ ಮಕ್ಕಳು ಬೇರೆ ಬೇರೆ ಶಾಲೆಗೆ ದಾಖಲಾಗಿ ಅಲ್ಲಿಂದ ನಮಗೆ ಟಿ ಸಿಯನ್ನು ಕಳಿಸ್ಕೊಡಿ ಅಂಥೇಳಿ ಕೇಳಿದ್ದಾರೆ. ಬಹುಶಃ ನಾವು ಇವತ್ತು ಏನಾಗಿ.
ಎಸ್, ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಂದ್ರ. ಸುರೇಂದ್ರ, ನಿಜಕ್ಕೂ ಕೂಡ ಬೇಜಾರಿನ ವಿಚಾರ ಇದು. ದಲಿತ ಮಹಿಳೆ ಅಡುಗೆ ಸಿಬ್ಬಂದಿ ಅನ್ನೋ ಕಾರಣಕ್ಕೆ ಈ ಊರಿನ ಪೋಷಕರು ತಮ್ಮ ಮಕ್ಕಳನ್ನ ಬೇರೆ ಶಾಲೆಗೆ ಸೇರಿಸ್ತಾ ಇದ್ದಾರಲ್ಲ ಟಿ ಸಿಯನ್ನ ಪಡೆದುಕೊಂಡು. ಏನ್ ಹೇಳ್ತಾರೆ ಪೋಷಕರು? ಇದೇ ವಿಚಾರಕ್ಕೇನಾ ಅಥವಾ ಶಿಕ್ಷಕರಿಲ್ಲ ಅಥವಾ ಮೂಲಭೂತ ಸೌಕರ್ಯಗಳಿಲ್ಲ ಅನ್ನೋ ವಿಚಾರಕ್ಕೇನಾದ್ರೂನಾ? ಆ ಶಾಲೆಯ ಮೂಲಭೂತ ಸೌಕರ್ಯಗಳು ಯಾವ ರೀತಿ ಇದೆ, ಹಾಗೆ ಶಿಕ್ಷಕರು ಎಷ್ಟು ಮಂದಿ ಇದ್ದಾರೆ, ಕೇವಲ ದಲಿತ ಮಹಿಳೆ ಅನ್ನೋ ಕಾರಣಕ್ಕೇನೆ ಟಿ ಸಿ ಪಡೆದುಕೊಂಡು ಹೋಗ್ತಾ ಇದ್ದಾರಾ ಅಥವಾ ಬೇರೆ ಏನಾದ್ರೂ ಇದೆಯಾ ಅಂತ?
ಹಾ ಹೌದು ಮಧು, ಚಾಮರಾಜನಗರ ತಾಲೂಕಿನ ಏನೊಂದು ಹೊಮ್ಮ ಅಂತ ಏನೋ ಒಂದು ಒಂದು ಪುಟ ಪುಟ್ಟ ಗ್ರಾಮ ಇದೆ. ಆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಳೆದ ಸಾಲಿನಲ್ಲಿ ಒಟ್ಟು ಇಪ್ಪತ್ತ ಎರಡು ವಿದ್ಯಾರ್ಥಿಗಳಿದ್ರು. ಈ ಇಪ್ಪತ್ತೆರಡು ವಿದ್ಯಾರ್ಥಿಗಳಲ್ಲಿ ಆ ಬಿಸಿ ಊಟದ ಒಂದು ಏನ್ ಯೋಜನೆ ಇದೆ, ಅದಕ್ಕೆ ಅಡುಗೆ ಸಿಬ್ಬಂದಿಯಾಗಿ ದಲಿತ ಮಹಿಳೆ ನೇಮಕವಾದಂತ ಒಂದೇ ಕಾರಣಕ್ಕೆ ತಮ್ಮ ಮಕ್ಕಳನ್ನ ಆ ಶಾಲೆಯನ್ನ ತೋರಿಸಿ ಬೇರೆ ಶಾಲೆಗೆ, ಅಂದ್ರೆ ಒಂದು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಆಲೂರು ಮತ್ತೆ ಇನ್ನಿತರ ಶಾಲೆಗಳಿಗೆ ಸೇರಿಸ್ತಾ ಇದ್ದಾರೆ ಅಂತ ಒಂದು ಗಂಭೀರ ಆರೋಪ ಕೇಳ್ಬ ನಿನ್ನೆ ಕೇಳಿ ಬಂದಿತ್ತು. ಈ ಆರೋಪ ಕೇಳಿ ಬಂದ ನಂತರ ಪೊಲೀಸರು ಮತ್ತು ಶಿಕ್ಷ ಶಾಲಾ ಶಿಕ್ಷಣ ಇಲಾಖೆಯು ಕೂಡ ಆ ಗ್ರಾಮದಲ್ಲಿ ಪಾಲಕರ ಜೊತೆ ಸಭೆಯನ್ನು ಕೂಡ ನಡೆಸಿದ್ರು. ಆ ಆ ಬಗ್ಗೆ ಪಾಲಕರು ಹೇಳಿದಾಗ ತಮ್ಮ ಮಕ್ಕಳು ಏನನ್ನ ಕಲಿಬೇಕಿತ್ತು ಇದರಿಂದ ಆ ವಿಚಾರವನ್ನ ಕಲಿತಿಲ್ಲ, ಶಿಕ್ಷಣದ ಒಂದು ಕೊರತೆ ಉಂಟಾಗ್ತಾ ಇದೆ, ಶಾಲಾ ಶಿಕ್ಷಕರು ತಮಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಈ ಕಾರಣಕ್ಕೋಸ್ಕರ ನಾವು ಆ ನಮ್ಮ ಮಕ್ಕಳನ್ನ ಬೇರೆ ಶಾಲೆಗೆ ಸೇರಿಸಿದ್ದೇವೆ ಅಂತ ಒಂದು ಸಬೂಬನ್ನ ಕೊಡ್ತಾ ಇದ್ದಾರೆ. ಅವ್ರು ಯಾರು ಕೂಡ ದಲಿತ ಮಹಿಳೆ ಎಂಬ ಕಾರಣಕ್ಕೇನೆ ತಾವು ಮಕ್ಕಳನ್ನ ಶಾಲೆ ತೋರಿಸಿಲ್ಲ ಅಂತ ಪೊಲೀಸರ ಮುಂದೆನೂ ಕೂಡ ಹೇಳಿದ್ದಾರೆ. ಮತ್ತೆ ಈ ಬಗ್ಗೆ ಡಿ ಡಿ ಪಿ ಅವರು ಕೂಡ ಆ ಒಂದು ಮಾತನಾಡಿದ್ದು, ಅವ್ರು ಯಾರು ಕೂಡ ದಲಿತ ಮಹಿಳೆ ನೇಮಕ ಆದ ಕಾರಣಕ್ಕೆ ಶಾಲೆಯನ್ನ ತೋರಿಸಿಲ್ಲ, ಆದ್ರೆ ಈ ಬಗ್ಗೆ ನಾವು ಆಂತರಿಕ ವಿಚಾರವಾಗಿ ಇದನ್ನ ನಾವು ಒಂದು ವರದಿಯನ್ನ ಕೇಳಿದೀನಿ, ಬಿ ಒ ಹತ್ರ ತನಿಖೆ ನಡೆಸಿ ಏನಾಗಿದೆ ಸತ್ಯಾಂಶವನ್ನ ತಿಳ್ಕೋಬೇಕು ಅಂತ ಹೇಳಿ ವರದಿಯನ್ನ ಕೇಳಿದ್ದು, ವರದಿ ಬಂದ ನಂತರ ಸೂಕ್ತ ಕ್ರಮವನ್ನ ತೆಗೆದುಕೊಳ್ತೀನಿ. ಸದ್ಯ ಅಲ್ಲಿ ಈಗ ಒಬ್ಬ ಒಬ್ಬ ಹುಡುಗ ಮಾತ್ರ ಶಾಲೆಗೆ ಹಾಜರಾಗ್ತಾ ಇದ್ದಾನೆ, ಇಬ್ರು ಶಿಕ್ಷಕರಿದ್ದಾರೆ. ಇನ್ನು ಶಾಲೆಯ ಶಾಲೆಯ ಶಿಕ್ಷಕರೇ ಪ್ರಾಬ್ಲಮ್ ಆದಂತ ಆದಂತ ಸಂದರ್ಭದಲ್ಲಿ ಬೇರೆ ಶಿಕ್ಷಕರನ್ನ ನೇಮಕ ಮಾಡಿ ಶಾಲೆಯನ್ನ ಉತ್ತುಂಗ ಸ್ಥಿತಿಗೆ ಕೊಂಡೊಯ್ತೇನೆ ಅಂತ ಡಿ ಡಿ ಪಿ ರಾಮಚಂದ್ರ ರಾಜ ಅರಸ್ ಅವರು ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೇಳ್ಬೇಕು ಅಂತಂದ್ರೆ ಅದೇ ಗ್ರಾಮದ ಹಲವರು ಒಂದು ಗಂಭೀರ ಆರೋಪ ಏನಂತಂದ್ರೆ ದಲಿತ ಮಹಿಳೆ ನೇಮಕವಾದ ಒಂದೇ ಕಾರಣಕ್ಕೋಸ್ಕರನೇ ಅವರು ತಮ್ಮ ಮಕ್ಕಳನ್ನ ಶಾಲೆಯನ್ನ ತೋರಿಸಿದ್ದಾರೆ, ಆದ್ರೆ ಅವ್ರು ಯಾರು ಕೂಡ ಒಪ್ಕೊಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ Madhu.
Yes, thank you Surendra ನಿಮ್ಮೆಲ್ಲ ಮಾಹಿತಿಗಾಗಿ.